ಕಾಲೇಜ್ ಇರೋವರೆಗೆ ಎಲ್ಲ ಸಿಗ್ತೈತೆ ನೋಡಿ.
ಹಾಯ್, ಹಲೋ, ನಮಸ್ತೆ. ನಾನು ನಿಮ್ಮ Mudalgi Talents ಇಂದ ಮಂಜುನಾಥ್ ಮಾತಾಡ್ತಾ ಇದ್ದೀನಿ. ಸರ್, ಅಂದ್ರೆ ವಿಶೇಷವಾಗಿ ನಮ್ಮ ಮೂಡಲಗಿಯ PK ಮೆನ್ಸ್ ವರ್ಲ್ಡ್ ಒಂದು ಶಾಪ್ಗೆ ಬಂದಿದ್ವಿ. ಬನ್ನಿ, ಈ ಶಾಪ್ ಅಲ್ಲಿ ಏನೆಲ್ಲ ಸಿಗುತ್ತಂತ ನೋಡೋಣ. ಏನು ಈ PK ಮೆನ್ಸ್ ವರ್ಲ್ಡ್ಗೆ ನಾವು ಬಂದಿದ್ವಿ, ಆ ಮಾಲೀಕರನ್ನ ನಾವು ಮಾತಾಡ್ಸೋಣ. ಸರ್ ನಮಸ್ತೆ.
ನಮಸ್ತೆ.
ಸರ್, ತಮ್ಮ ಹೆಸರು?
ಸಾದಿಕ್.
ಸರ್, ಎಷ್ಟು ದಿನದಿಂದ ಇದು ಓಪನ್ ಆಗಿದೆ?
ಈಗ 3 ದಿನ ಆಯ್ತು ಓಪನ್ ಮಾಡಿ ಆಯ್ತು.
3 ದಿನ ಆಯ್ತು ಸರ್. ಹೇಗಿದೆ ಎಲ್ಲ ರೆಸ್ಪಾನ್ಸ್ ಎಲ್ಲ?
ಚೆನ್ನಾಗೈತ್ರಿ, ಎಲ್ಲ ರೆಸ್ಪಾನ್ಸ್ ಎಲ್ಲ ಭಾರಿ ಮಾಡ್ತಾರೆ, ಹುಡುಗರೆಲ್ಲ ಭಾಳ ಸಪೋರ್ಟ್ ಮಾಡ್ತಾರೆ.
ಓಕೆ, ಈ PK ಮೆನ್ಸ್ ವರ್ಲ್ಡ್ ಅಲ್ಲಿ ಸರ್ ಏನೆಲ್ಲ ಸಿಗುತ್ತೆ ನಮಗೆ?
ಚೆನ್ನಾಗಿ ನಮ್ಮ ಮುಂದೆ ಐತ್ರಿ. ಇದರಲ್ಲಿ ನಿಮ್ಮ ಜೀನ್ಸ್ ಪ್ಯಾಂಟ್, ಸಾದಾ casual pant, T shirt, shirt ಮತ್ತೆ ನೈಟ್ ಪ್ಯಾಂಟ್ ಎಲ್ಲ ಸಿಗ್ತೈತೆ. ಮತ್ತೆ ಇನ್ನರ್ ವೇರು.
ಸೊ ಟೋಟಲ್ ಆಗಿ
ಟೋಟಲ್ ಆಗಿ ಎಲ್ಲ ಆಲ್ಮೋಸ್ಟ್ ಎಲ್ಲ ಹುಡುಗರು ಕಾಲೇಜ್ ಇರೋವರೆಗೆ ಎಲ್ಲ ಸಿಗ್ತೈತೆ ನೋಡಿ.
ಅರೆ ಮೆನ್ಸ್ಗೆ ಸಂಬಂಧಪಟ್ಟಂತ ಎಲ್ಲ ಅರೆ ಇಲ್ಲೆಲ್ಲ ನೋಡ್ಬೋದು. ಗಾಗಲ್ಸ್ ಇದಾವೆ, ಜೊತೆಗೆಲ್ಲ ಸೆಂಟ್ ಇದಾವೆ, ಆದ್ಮೇಲೆ ಹೇರ್ ಕ್ಯಾಪ್ ಇದಾವೆ, ಜೊತೆಗೆ ಎಲ್ಲಾ ರೀತಿಯಿಂದ ನೀವು ಸೌಲಭ್ಯನ ಕೊಡ್ತಾ ಇದ್ದಾರೆ ಸರ್. ಹೇಗೆ ಅನಿಸ್ತಾ ಇದೆ ಈ ಜನರು ಎಲ್ಲ ಬಂದು ಕೇಳ್ತಾ ಇದಾರೆ ಇವಾಗೆಲ್ಲ?
ಎಲ್ಲ ಭಾಳ ಸಪೋರ್ಟ್ ಮಾಡ್ತಾರೆ. ಇದು ತುಂಬಾ ಚೆನ್ನಾಗೈತ್ರಿ. ಮತ್ತೆ ಇಲ್ಲಿನ ಮಂದಿ ಎಲ್ಲ ಹೊರಗಡೆ ಬೆಲ್ಗಾಮ್ ಮತ್ತೆ ಹುಬ್ಳಿ ಎಲ್ಲ ಹೋಗೈತೆ. ಇಲ್ಲಿ ಅವರ ಊರಾಗ ಅಂತ ಬಹಳ ಅನುಕೂಲ ಆಗುತ್ತೆ, ಅದೇ ಹೇಳ್ತಾರೆ ಅವ್ರು.
ಸರ್, ಹೇಗೆ ಅನಿಸ್ತು ಈ ರಸ್ತೆಯಲ್ಲಿ ನಾವು ಶಾಪ್ ಮಾಡಿದ್ರೆ ಚೆನ್ನಾಗಾಗುತ್ತೆ ಅಂತ?
ಇಲ್ರಿ, ಈಗ ಈ ರಸ್ನಲ್ಲಿ ಮತ್ತೆ ಒಟ್ಟ ಜಂಕ್ಷನ್ ಕಾಲೇಜ್ ಹುಡುಗರು ಭಾಳ ಹೋಗ್ತಾರೆ.
ಕಾಲೇಜ್ ಹುಡುಗರು.
ಮತ್ತೆ ಬಸ್ ಸ್ಟ್ಯಾಂಡ್ ಎದುರುಗಡೆ ಐತೆ, ಒಂದೆಲ್ಲ ಭಾಳ ನೋಡ್ತಾರೆ, ಅದಕ್ಕೆ ಇಲ್ಲಿ ಮಾಡ್ತೀನಿ ನೋಡಿ.
ಓಕೆ, ಒಟ್ಟಿಗೆ ಮೂಡಲಗಿಯಲ್ಲಿ ಸ್ಟ್ಯಾಂಡ್ ಆಗ್ಬೇಕಂತ ಮಾಡಿದರೆ ಒಟ್ಟಾಗಿ. ಸೊ ಖುಷಿ ಆಗ್ತಾ ಇದೆ ನಮಗೂ ಕೂಡ. PK ಮೆನ್ಸ್ ವರ್ಲ್ಡ್ ಅಲ್ಲಿ ಹಲವಾರು ವೀಕ್ಷಕರೇ. ಸರ್, ತುಂಬಾ ತುಂಬಾ ಧನ್ಯವಾದಗಳು ತಮ್ಮ ಒಂದು ಮಾಹಿತಿಗೆ. ಸೊ ಇಲ್ಲೆಲ್ಲ ನೋಡ್ಬೋದು, ನಾನು ನಿಮ್ಗೆ ತೋರಿಸ್ತಾ ಇದ್ದೀನಿ ಒಂದೊಂದನಾಗಿ. ಇಲ್ಲಿ ನೋಡ್ರಿ, ಇಲ್ಲಿ ಬಹಳಷ್ಟು ವೆರೈಟಿ ಗಾಗಲ್ಸ್ ಇದಾವೆ. ಹಾಗೆ ಏನೇನು ನಿಮ್ಗೆ ಜಾತ್ರೆಗೆ ಹಾಗೂ ಹಬ್ಬಗಳಿಗೆ ವಿಶೇಷವಾದಂತ ಎಲ್ಲ ತೋರಿಸ್ತಾ ಇದ್ದೀನಿ. ಹಾಗೆ ಇಲ್ಲೆಲ್ಲ ಕ್ಯಾಪ್ಸ್ಗಳಿದಾವೆ. ನೀವೇನು ಫೇಸ್ಬುಕ್, ಇನ್ಸ್ಟಾದಲ್ಲಿ, ಜೊತೆಗೆ ಯೂಟ್ಯೂಬಲ್ಲಿ ನೋಡ್ಬೋದು. ಆಮೇಲೆ ಸಿನಿಮಾಗಳಲ್ಲೂ ಕೂಡ ಹಾಕುವಂತ. ಇಲ್ಲಿ ನೋಡ್ರಿ, ಇಲ್ಲಿ ಹೊಸ ಹೊಸ ತರಾಗಿ ಶರ್ಟ್ಗಳಿದಾವ. ಅದಾದ್ಮೇಲೆ ಎಲ್ಲ ಫ್ಯಾನ್ಸಿ ಟೀ ಶರ್ಟ್ಗಳು ಇದಾವ, ಎಲ್ಲ ನೋಡ್ಬೋದು. ಹಾಗೆ ನಿಮ್ಗೆ ಈಗ ಸಿಕ್ಕಾಪಟ್ಟೆ ಚಳಿ ಆಗಿದೆ. ಇಲ್ಲಿ ನೋಡ್ರಿ, ಬೈಕ್ ಮೇಲೆ ಯೂಸ್ ಆಗುವಂತ ಜಾಕೆಟ್ಗಳು. ಇಲ್ಲಪ್ಪ ನಾವು ಸ್ವಲ್ಪ ಹೆಚ್ಚಿನ ಬೇಕು, ಜಾಕೆಟ್ ಹೆಚ್ಚಿನ ಕಿಮ್ಮತ್ತು ಬೇಕು, ಅವು ಇದಾವ. ಜೊತೆಗೆ ಇಲ್ಲೆಲ್ಲ ನೋಡ್ಬೋದು ಟೀ ಶರ್ಟ್ಸು ಮತ್ತೆ ಎಲ್ಲ ವೆರೈಟಿ, ಬಹಳಷ್ಟು ವೆರೈಟಿ ಇದಾವ. ನೀವು ವಿಡಿಯೋ ನೋಡೋದು ಅಷ್ಟೇ ಅಲ್ಲದೆ ಈ ಒಂದು PK ಮೆನ್ಸ್ ವರ್ಲ್ಡ್ಗೆ ಬಂದಿದ್ದೇ ಆದಲ್ಲಿ ಸೊ ಎಲ್ಲ ವೆರೈಟಿ ಈ ಕಡೆ ಶರ್ಟ್ಸ್ ಇದಾವೆ, ಈ ಕಡೆ ಪ್ಯಾಂಟ್ ಇದಾವೆ, ನೀವು ಕ್ಯಾಶುವಲ್ ಪ್ಯಾಂಟ್ಸು ಜೊತೆಗೆ ಎಲ್ಲಾ ತರದ ನಿಮ್ಗೆ ಬಟ್ಟೆಗಳು ಸಿಗ್ತಾವೆ. ಜೊತೆಗೆ ನಿಮ್ಗೆ ಎಲ್ಲ ಬಟ್ಟೆ ಹಾಕಿದ ಮೇಲೆ ಗಾಗಲ್ ಆತು ಮತ್ತೆ ಸೇಂಟ್ ಬೇಡನ ಅಂತ ಕೇಳ್ಬೋದು. ಇಲ್ಲಿ ಎಲ್ಲಾ ವೆರೈಟಿಯ ಸೇಂಟ್ಗಳನ್ನ ಇಲ್ಲೆಲ್ಲ ತೋರಿಸ್ತಾರೆ ನಿಮ್ಗೆ. ಎಲ್ಲಾ ಕಂಪನಿಯ ಎಲ್ಲಾ ಬ್ರ್ಯಾಂಡ್ಗಳ ಒಂದು ಎಲ್ಲಾ ಕಡೆ ಇದು ಇದೆ. ಹಾಗೆ ಬೆಲ್ಟ್ ಕೂಡ, ಫ್ಯಾಷನೇಬಲ್ ಬೆಲ್ಟ್ ಕೂಡ ಇಲ್ಲಿ ಸಿಗುತ್ತೆ. ದಯವಿಟ್ಟು ಈ PK ಮೆನ್ಸ್ ವರ್ಲ್ಡ್ ನಿಮ್ಗೆ ಅಡ್ರೆಸ್ ಹೇಳ್ತೀನಿ. ಬಸ್ ಸ್ಟಾಪ್ ಹತ್ರ ನಿಂತು ಬಿಟ್ರೆ ನಿಮ್ಗೆ PK world ಒಂದು ಶಾಪ್ ಸಿಗುತ್ತೆ. ಬನ್ನಿ ಖರೀದಿಸಿ ಅಂತ ಹೇಳ್ತಾ ಮತ್ತೊಂದು ವಿಶೇಷ ಮಾಹಿತಿಯೊಂದಿಗೆ ತಮ್ಮನ್ನ ಭೇಟಿ ಆಗ್ತೀನಿ. ಅಲ್ಲಿವರೆಗೂ ಈ ವಿಡಿಯೋನ ಲೈಕ್ ಮಾಡಿ, ಶೇರ್ ಮಾಡಿ, ಕಮೆಂಟ್ ಮಾಡ್ರಿ ಅಂತ ಹೇಳ್ತಾ ಧನ್ಯವಾದಗಳು.